ಸುಮಾರು 1200ಕ್ಕೂ ಅಧಿಕ ಖಾತೆದಾರರು ಈ ಗೌರಿಬಿದನೂರು ತಾಲೂಕಿನ ಹಾಲಗಾನಹಳ್ಳಿ ಅಂಚೆ ಕಚೇರಿಯಲ್ಲಿ ತಮ್ಮ ಖಾತೆಗಳನ್ನು ತೆರೆದಿದ್ದು, ಎಫ್ಡಿಆರ್ಡಿ ಸೇವಿಂಗ್ಸ್ ಹೀಗೆ ಸಾವಿರದಿಂದ ಲಕ್ಷಗಟ್ಟಲೆ ಹಣವನ್ನು ಅಂಚೆ ಕಚೇರಿಯಲ್ಲಿ ಹೂಡಿಕೆ ಮಾಡಿದ್ದರು. ಈಗ ಪೋಸ್ಟ್ ಆಫೀಸ್ನಲ್ಲಿದ್ದ ಕೋಟ್ಯಾಂತರ ಹಣ ಮಂಗಮಾಯ ಆಗಿರುವುದು ವೃದ್ಧರು, ವಿದ್ಯಾರ್ಥಿಗಳು ಸೇರಿದಂತೆ ಗ್ರಾಮಸ್ಥರಲ್ಲಿ ಆತಂಕ ಉಂಟು ಮಾಡಿದ್ದು, ವೃದ್ಧರು ಕಣ್ಣೀರು ಹಾಕ್ತಿದ್ದಾರೆ. ಶನಿವಾರ ಹಾಲಗಾನಹಳ್ಳಿ ಗ್ರಾಮಸ್ಥರು ತಮ್ಮ ಟ್ರ್ಯಾಕ್ಟರ್ಗಳ ಮೂಲಕ ಗೌರಿಬಿದನೂರು ನಗರದಲ್ಲಿ ಇರುವ ಉಪವಿಭಾಗದ ಅಂಚೆ ಕಚೇರಿಗೆ ಸುಮಾರು 500ಕ್ಕೂ ಹೆಚ್ಚು ಜನ ಬಂದು ತಮ್ಮ ಅಕೌಂಟ್ಗಳನ್ನು ಪರಿಶೀಲನೆ ನಡೆಸಿದ್ದು, ಅಲ್ಲಿಯೂ ಕೂಡ ಸರಿಯಾದ ರೀತಿಯಲ್ಲಿ ಮಾಹಿತಿ ನೀಡದೇ ಇರುವ ಕಾರಣಕ್ಕೆ ಪೋಸ್ಟ್ ಆಫೀಸ್ನಲ್ಲೇ ಕುಳಿತು ತಮ್ಮ ಅಳಲನ್ನು ತೋಡಿಕೊಂಡು ಪ್ರತಿಭಟನೆಗೆ ಮುಂದಾಗಿದ್ದು, ಪೋಸ್ಟ್ ಆಫೀಸ್ ಅಧಿಕಾರಿಗಳ ವಿರುದ್ಧ ಘೋಷಣೆಗಳನ್ನು ಕೂಗಿ ನಮ್ಮ ಹಣಕ್ಕೆ ಯಾರು ಹೊಣೆ ಎಂದು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. 10 ಗಂಟೆಗೆ ಗ್ರಾಮಸ್ಥರು ಅಂಚೆ ಕಚೇರಿಯಲ್ಲಿ ಬಂದಿದ್ದು, ಮಧ್ಯಾಹ್ನದ ತನಕ ಯಾವೊಬ್ಬ ಅಂಚೆ ಇಲಾಖೆಯ ಅಧಿಕಾರಿ ಸಹ ಗ್ರಾಮಸ್ಥರಿಗೆ ಸರಿಯಾದ ರೀತಿಯಲ್ಲಿ ಸ್ಪಂದನೆ ನೀಡದೇ ಇರುವ ಕಾರಣಕ್ಕೆ ಮೇಲಾಧಿಕಾರಿಗಳು ಬರುವವರೆಗೂ ಮಧ್ಯಾಹ್ನದ ಊಟವೂ ಸಹ ಅಲ್ಲಿಯೇ ಮಾಡಿಕೊಂಡು ತಿನ್ನುವ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಇನ್ನು ಅಂಚೆ ಕಚೇರಿಗೆ ಶಾಸಕ ಪುಟ್ಟಸ್ವಾಮಿಗೌಡ ಭೇಟಿ ನೀಡಿ ಗ್ರಾಮಸ್ಥರಿಗೆ ಧೈರ್ಯ ತುಂಬುವ ಕೆಲಸ ಮಾಡಿದ್ರು.
ರೆಸ್ಪಾನ್ಸಿಬಿಲಿಟಿ ಅಂದರೆ ಒಬ್ಬರನ್ನು ಬಿಡ್ದಂಗೆ ಕರೆದು ಎನ್ಕ್ವೈರಿ ಮಾಡಿ ಸ್ಟೇಷನ್ಗೆ ಅವರವ್ರ ರೆಸ್ಪಾನ್ಸಿಬಿಲಿಟಿ ಅವ್ರದ್ದೇನು ಬಂತು ಅಂದರೆ ಮುಲಾಜ್ ನೋಡ್ದಲ್ಲಿ FIR ಹಾಕಿ ಹಣ ವಸೂಲು ಮಾಡುವಂಥ ಕೆಲಸ ನೀವು ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ದೀನಿ. ಅದರಿಂದ ಅವ್ರು ಏನು ಕೊಡಲಿಲ್ಲ ಅಂದ್ರೂ ಕೂಡ ದುಡ್ಡು ಎಲ್ಲೋ ಇದೆ, ಯಾರ ಹತ್ರ ಹೋಗಿದೆ, ಕೊಡಲಿಲ್ಲ ಅಂದ್ರೆ ಅವ್ರ ಆಸ್ತಿನ ಹರಾಜು ಹಾಕೋದಿರಲಿ, ಏನಾದ್ರು ಒಂದು ಮಾಡ್ಸೋಕ್ಕೆ ಕೇಳಿ ಅಂತ ನಾವು ಲೀಗಲಾಗಿ, ನಮಗೆಲ್ಲ ಅಧಿಕಾರ ಇರೋದಿಲ್ಲ, ಲೀಗಲಾಗಿ ಏನು ಬರ್ತದೆ ಅದ್ರ ಪ್ರಕಾರ.
ಗ್ರಾಮದ ಮಾರುತಿ ಮಾತನಾಡಿ, ಹಾಲಗಾನಹಳ್ಳಿ ಪೋಸ್ಟ್ ಆಫೀಸ್ನಲ್ಲಿ ನಮ್ಮ ತಾಯಿಯವರು 12 ಲಕ್ಷ ಹಣ ಇಟ್ಟಿದ್ದಾರೆ. 2 ಪುಸ್ತಕ ನೀಡಿದ್ದಾರೆ. 2 ಪುಸ್ತಕದಲ್ಲಿ 50,000 ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ. 2 ಪುಸ್ತಕದಲ್ಲಿ ಉಳಿದ 5.5 ಲಕ್ಷ ಕೈನಲ್ಲಿ ಬರೆದು ಕೊಟ್ಟಿದ್ದಾರೆ. ಅದನ್ನ ತೆಗೆದುಕೊಂಡು ಬಂದು ಗೌರಿಬಿದನೂರು ಮುಖ್ಯ ಶಾಖೆಯಲ್ಲಿ ಪರಿಶೀಲನೆ ಮಾಡಿ ನೋಡಿದ್ರೆ ಬರೀ 50,000 ಮಾತ್ರ ತೋರಿಸುತ್ತಿದೆ. ಉಳಿದ 5.5 ಲಕ್ಷ ಹಣ ಇಲ್ಲವೆಂದು ಹೇಳ್ತಿದ್ದಾರೆ. ನಮ್ಮ ಗ್ರಾಮದ ಪ್ರತಿಯೊಬ್ಬ ಗ್ರಾಹಕರಿಗೂ ಇದೇ ಸಮಸ್ಯೆಯಾಗಿದೆ. ಮೇಲಾಧಿಕಾರಿಗಳು ಬಂದು ನಮ್ಮ ಹಣ ನೀಡುವವರೆಗೂ ನಾವು ಎಲ್ಲಿಗೂ ಹೋಗುವುದಿಲ್ಲ, ನಮ್ಮ ಹಣ ನಮಗೆ ಬೇಕು ಎಂದು ತಿಳಿಸಿದ್ರು.
ಸರ್, ಸಮಸ್ಯೆ ಅಂತ ಬಂದ್ಬಿಟ್ಟು ಪೋಸ್ಟ್ ಆಫೀಸಲ್ಲಿ ನಮ್ಮ ತಾಯಿಯವರು 12 ಲಕ್ಷ ರೂಪಾಯಿ ಅಮೌಂಟ್ ಕಟ್ಟಿದ್ದಾರೆ. ಎರಡು ಬುಕ್ ಕೊಟ್ಟಿದ್ದಾರೆ. ಒಂದೊಂದು ಬುಕ್ಕಲ್ಲಿ 50-50 ಸಾವಿರ ರೂಪಾಯಿ ಪ್ರಿಂಟಲ್ಲಿ ಮಾಡಿಬಿಟ್ಟು ಇನ್ನು 5.5 ಲಕ್ಷನ ಕೈಯಲ್ಲಿ ಬರೆದು ಬಿಟ್ಟು ಕೊಟ್ಟಿದ್ದಾರೆ. ಅದನ್ನೇ ನಾವು ತಗೊಬಂದು ಇಲ್ಲಿ ಹೆಡ್ ಆಫೀಸಲ್ಲಿ ಚೆಕ್ ಮಾಡಿದ್ರೆ ಬರೀ 50,000 ಮಾತ್ರ ತೋರಿಸ್ತಾ ಇದೆ. ನಮ್ಗೆ ಮಿಕ್ಕಿದ್ದು 5.5 ಲಕ್ಷ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಇದು ಎಲ್ಲ ಪ್ರತಿಯೊಬ್ಬ ಗ್ರಾಹಕರು ಇದೇ ಸಮಸ್ಯೆ ಆಗಿದೆ ಸರ್. ಅದಕ್ಕೋಸ್ಕರ ನಾವು ಬೆಳಗ್ಗೆಯಿಂದ ಇಲ್ಲಿ ನಿಂತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್. ಸರ್, ಆನಗನಹಳ್ಳಿ ಅಂಚೆ ಕಚೇರಿಯಲ್ಲಿ ಸರ್ ಅಮೌಂಟ್ ಕಟ್ಟಿರೋದು ರಮ್ಯಾ ಅಂತ ಮೇಡಮ್ ಅವರು, ಅವ್ರ ಕೈಯಲ್ಲೇ ಕಟ್ಟಿದ್ರು ಸರ್. ಸರ್, ಅವರು ಭರವಸೆ ನಮ್ಗೆ ಕೊಡ್ತಾ ಇದ್ದಾರೆ, ಎಲ್ಲ ನಿಮ್ಮ ಏನು ಅಮೌಂಟ್ ನೀವು ಕಟ್ಟಿದ್ರೆ ಅದನ್ನು ನಿಮಗೆ ರೀಫಂಡ್ ಮಾಡಿಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದುವರೆಗೂ ನಮಗೆ ಅದರದ್ದು ಅವರು ಫ್ರಾಡ್ ಆಗಿ ಮಾಡಿರುವಂಥ ವ್ಯಕ್ತಿ ನಾನು ಕರೆಸೋದಾಗಲಿ ಆ ಥರ ಯಾವುದೇ ರೀತಿಯ ಇದನ್ನು ಮಾಡ್ತಾ ಇಲ್ಲ ಸರ್. ಭರವಸೆ ಕೊಟ್ಟಿದ್ದವರು ನಿಮ್ಮ ದುಡ್ಡು ಎಲ್ಲೂ ಹೋಗಲ್ಲ, ನಾವು ಬರೋಂಗೆ ಮಾಡ್ತೀವಿ, ಉನ್ನತ ಅಧಿಕಾರಿ ಜೊತೆ ಮಾತಾಡಿಬಿಟ್ಟು ಅದೆಲ್ಲ ನಿಮ್ಗೆ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಬಟ್ ನಮಗೆ ಭರವಸೆ ಸಿಗ್ತಾ ಇಲ್ಲ ಸರ್. ಇಲ್ಲೇ ನಿಂತು ಇಲ್ಲೇ ಧರಣಿ ಮಾಡಿ ನಮ್ಮ ದುಡ್ಡು ಬರೋ ಮೇಲಧಿಕಾರಿಗಳು ಬಂದು ನಮ್ಮ ದುಡ್ಡು ನಮ್ಗೆ ಕೊಡೋವರೆಗೂ ನಾವು ಇಲ್ಲಿಂದ ಜಾಗ ಖಾಲಿ ಮಾಡೋದಿಲ್ಲ. ನಾವು ಇಲ್ಲೇ ಇದ್ದು ಪ್ರತಿಭಟನೆ ಮಾಡ್ತೀವಿ. ಇದು ಎಲ್ಲಿವರೆಗೂ ಹೋದ್ರೂ ನಾವು ಭಯ ಬೀಳಲ್ಲ ಸರ್. ನಮ್ಮ ದುಡ್ಡು ನಮ್ಗೆ ಬೇಕು, ನಮ್ಗೆ ಗಲಾಟೆ ಅವಶ್ಯಕತೆ ಇಲ್ಲ, ನಮ್ಮ ದುಡ್ಡು ನಮ್ಗೆ ಬೇಕು ಸರ್.
ತಮ್ಮ ಹೆಸರು?
Chikkaballapur ವಿಧಾನಸಭಾ ಅಂಚೆ ಇಲಾಖೆಯ ಇನ್ಸ್ಪೆಕ್ಟರ್ ಆಫ್ ಪೋಸ್ಟ್ ಶಶಿಕುಮಾರ್ ಸಿರಿಕೆರೆ ಮತ್ತು ತಂಡ ಕಚೇರಿಗೆ ಭೇಟಿ ನೀಡಿ ಗ್ರಾಮಸ್ಥರ ಅಳಲನ್ನ ಆಲಿಸಿ ಅವರ ಬಳಿ ಇರುವ ದಾಖಲೆಗಳ ಪರಿಶೀಲನೆ ನಡೆಸಿ ಅವರ ಹಣಕ್ಕೆ ಅಂಚೆ ಇಲಾಖೆ ಜವಾಬ್ದಾರಿ ಆಗಿರುತ್ತದೆ. ಇರುವ ದಾಖಲೆಗಳನ್ನು ಇಲಾಖೆಯ ಅಧಿಕಾರಿಗಳು ನಾಳೆಯಿಂದ ಗ್ರಾಮದ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ದಾಖಲೆಗಳನ್ನು ಪರಿಶೀಲನೆ ನಡೆಸಿ ಮೇಲಾಧಿಕಾರಿಗಳಿಗೆ ವರದಿ ಸಲ್ಲಿಸುತ್ತೇವೆ. ರಮ್ಯಾ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಲು ಎಲ್ಲಾ ರೀತಿಯಲ್ಲಿ ಇಲಾಖೆ ಸಜ್ಜಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ವೃತ್ತ ನಿರೀಕ್ಷಕ ಅಂಜನ್ ಕುಮಾರ್, ನಗರ ಠಾಣೆಯ ಪಿಎಸ್ಐ ಗೋಪಾಲ್, ಗ್ರಾಮಾಂತರ ಠಾಣೆಯ ಪಿಎಸ್ಐ ರಮೇಶ್ ಗುಗ್ಗರಿ, ಪಿಎಸ್ಐ ಲಲಿತಮ್ಮ ಮತ್ತು ಸಿಬ್ಬಂದಿಗಳು ಅಂಚೆ ಕಚೇರಿ ಬಳಿ ಜಮಾಯಿಸಿ ಪ್ರತಿಭಟನೆಯನ್ನ ಹತೋಟಿಗೆ ತರುವುದಕ್ಕೆ ಮುಂದಾದರು. ಪ್ರದೀಪ್, ENewsTV, Gauribidanur.